ನಮಸ್ಕಾರ, ಈ ಸಂಚಿಕೆಗೆ ತಮಗೆ ಸ್ವಾಗತ. ರಫಿ ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಅದೊಂದೇ ನಮ್ಮ ಪ್ರಾರ್ಥನೆ. ಆ ದೇವರೇ ನುಡಿದ ಮಧುರ ನುಡಿ ರಫಿ. ಈ ಎರಡು ಅಕ್ಷರದ ಮೊಹಮ್ಮದ್ ರಫಿ ತನ್ನ ಪ್ರತಿಭೆ ಬಗ್ಗೆ ಅಹಂ ಅಥವಾ ಮದ ಈ ಎರಡರಲ್ಲಿ ಒಂದನ್ನೂ ತೋರಿಸದೆ ಸಂತನಂತೆ ಹೇಗೆ ಬದುಕಲು ಸಾಧ್ಯವಾಯಿತು? ಚಿರಕಾಲ ಬಾಳುವಂಥ ಚಿನ್ನದಂಥ ಹಾಡುಗಳನ್ನು ಹಾಡಿಯೂ ಅವರ್ಯಾಕೆ ಭೂಮಿ ಭೂಮಿಯಲ್ಲೇ ಬೆರೆತ ಭಗವಂತನಾಗಿ ಬಿಟ್ಟ? ಹಣವನ್ನೇ ಪಡೆಯದೆ ವಿಶ್ವಾಸದಲ್ಲೇ ತನ್ನ ಶ್ವಾಸ ಕೊಟ್ಟು ಹಾಡಿದ ಗೀತೆಗಳೆಷ್ಟು? ನೊಂದ ಎಲ್ಲ ಜೀವ ನನ್ನದೆಂಬ ಭಾವವಿರುವ ದೇವಮಾನವರಿಗಷ್ಟೇ ಇದು ಸಾಧ್ಯ. ಅದು ರಫಿ, ಆ ದೇವರೇ ನುಡಿದ ಮಧುರ ನುಡಿ. ಕೆಲವೊಮ್ಮೆ ಹೀಗೆ ಅನಿಸುತ್ತೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ನಾವು ಕೃಷ್ಣ ಅನ್ನಲಿಲ್ಲ, ಯೇಸುವನ್ನು ಧ್ಯಾನಿಸಲಿಲ್ಲ, ರಫಿಯನ್ನಂತೂ ಇಲ್ಲವೇ ಇಲ್ಲ. ಹಣ ಅಧಿಕಾರದ ಹಿಂದೆ ನಾನು ನನ್ನದು ಎಂಬ ಮೆರೆದಾಟದಲ್ಲಿ ಮೈ ಮರೆತು ಹೋದೆವು. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ ಎಂದು ರಫಿ ಕೂಗಿದರು ದನಿ ಕೇಳಲಿಲ್ಲ. ಅದು ದೇವರ ದನಿ ಎಂದದ್ದು ನಿರ್ದೇಶಕ ಮನಮೋಹನ್ ದೇಸಾಯಿ. ಹೌದು, ದೇವನೊಬ್ಬ ಗಾನ ಒಂದೇ ಅನ್ನೋ ಹಾಗೆ ನಮ್ಮೊಳಗೊಬ್ಬ ರಫಿ ಇದ್ದರು. ಅವರು ಶಮಿ ಕಪೂರ್ಗೆ ಜೀವವಾಗಿದ್ದರು, ದಿಲೀಪ್ ಕುಮಾರ್ಗೆ ಭಾವವಾಗಿದ್ದರು, ದೇವ್ ಆನಂದ್ಗೆ ದೇವರಾಗಿದ್ದರು. ಆಜಾ ಆಜಾ ಮೇ ಹೂ ಪ್ಯಾರ್ ತೇರಾ, ಬದನ್ ಪೇ ಸಿತಾರೆ, ಏ ಚಾಂದ್ ಸಾ ರೋಷನ್ ಚೆಹರಾ, ದಿವಾನಾ ಹುವಾ ಬಾದಲ್ ಈ ಎಲ್ಲ ಹಾಡುಗಳನ್ನು ರಫಿ ಹಾಡಿದ್ದು ಶಮಿಗಾಗಿ. ರಾಜ್ ಕಪೂರ್ಗೆ ಮುಖೇಶ್ ಇದ್ದ ಹಾಗೆ ಶಮಿ ಕಪೂರ್ಗೆ ರಫಿ ಸಾಬ್. ಶಮಿಯ ದೇಹದೊಳಗೆ ಪರಕಾಯ ಪ್ರವೇಶ ಮಾಡಿದಂತೆ ಶಮಿಯ ವಿಚಿತ್ರ ಮ್ಯಾನರಿಸಮ್, ಹುಚ್ಚಾಟದ ಕುಣಿತಕ್ಕೆ ಸೇಪ್ ಕೊಟ್ಟಿದ್ದು ರಫಿ. ಈ ರಫಿ ತನ್ನ ತನಗಾಗಿ ಹಾಡೋ ಹಾಡುಗಳನ್ನು ರೆಕಾರ್ಡ್ ಮಾಡುವಾಗ ಶಮಿ ತಪ್ಪದೇ ಹಾಜರಿರ್ತ ಇರ್ತಾಯಿದ್ರು. ಆದರೆ ಆ್ಯನ್ ಈವ್ನಿಂಗ್ ಇನ್ ಪ್ಯಾರಿಸ್ ಚಿತ್ರದ ಆಸ್ಮಾನ್ ಸೆ ಆಯಾ ಪರಿಶ್ತಾ ಹಾಡು ರೆಕಾರ್ಡ್ ಆಗುವಾಗ ಶಮಿ ವಿದೇಶದಲ್ಲಿದ್ದರು. ಮರಳಿ ಬಂದಾಗ ಶಮಿ ಮರಳಾಗಿ ಬಿಟ್ರು. ಅದು ರಫಿಯ ಮುರಳಿಗಾನ. ನಾನು ಹೇಗೆ ಅಭಿನಯಿಸಬೇಕು ಅನ್ನೋ ಕಲ್ಪನೆ ಇತ್ತೋ ಅದೇ ರೀತಿಯಲ್ಲಿ ರಫಿ ಹಾಡಿದರು. ಆ ಕಲೆ ಅವರಿಗೆ ಹೇಗೆ ಸಿದ್ಧಿಸುತ್ತೋ ದೇವರಿಗೆ ಗೊತ್ತು ಅಂದಿದ್ರು ಒಮ್ಮೆ ಶಮಿ ಅವರು. ನೀವು ರಫಿ ಹಾಡಿಲ್ಲದೆ ಶಮಿಯನ್ನು ಕಲ್ಪಿಸಿಕೊಳ್ಳಿ, ಸಾಧ್ಯವೇ ಇಲ್ಲ. ಅದು ರಫಿ. ಈ ಪರಕಾಯ ಪ್ರವೇಶವನ್ನು ರಫಿ ಸಾಬ್ರಿಂದ ಕಲಿತವರು ಎಸ್ ಪಿ ಬಿ. ಶಂಕರಾಭರಣಂಗೆ ರಾಷ್ಟ್ರ ಪ್ರಶಸ್ತಿ ಸ್ವೀಕರಿಸಲು ಅವರು ಥೇಟ್ ರಫಿ ಸಾಬ್ರ ಹಾಗೆ ಡ್ರೆಸ್ ಮಾಡ್ಕೊಂಡು ಹೋಗಿದ್ರು. ಅದು ಗುರುವಿನ ಗುಲಾಮನಾಗುವ ಕಾಲ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಒಂದೇ ಮುಖ್ಯವಾಗಿದ್ದ ಕಾಲ ಅದು. ಕೊಯ್ ಕೊಯ್ ಸಾಗರ್ ಎಂದು ಶರಾಬು ಹೀರುತ್ತಾ ತನ್ನ ನಶೀಬನ್ನು ದೂರುತ್ತಾ ದಿಲೀಪ್ ಕುಮಾರ್ ಹಾಡುವಾಗ ಜತೆಯಾಗಿದ್ದು ರಫಿ. ಮೇರೆ ಫೈರೋ ಮೇ ಗುಂಗರು ಅನ್ನುತ್ತಾ ದಿಲೀಪ್ ಗೆಜ್ಜೆ ಕಟ್ಟಿದಾಗ ಕುಣಿದದ್ದು ರಫಿ. ಸುಖಕ್ಕೆ ಎಲ್ಲರೂ ಸಂಗಡಿಗರು, ದುಃಖಕ್ಕೆ ಯಾರೂ ಇಲ್ಲ ಎಂದು ರಫಿ ಹಾಡಿದ್ದು ದಿಲೀಪನಿಗೆ. ಹಾಗೆಯೇ ಮಧುಬನ ಮೇ ರಾಧಿಕಾ ನಾಚೆ ಎಂದು ರಫಿ ಕೊಳಲಿನ ಇನಿದನಿಯಾದಾಗ ಕೃಷ್ಣನಾದದ್ದು ದಿಲೀಪ್. ಪ್ರತಿ ಚಿಂತೆಯನ್ನು ಹೊಗೆಯಲ್ಲಿ ಉಗುಳುತ್ತಾ ದೇವ್ ಆನಂದ್ ಮೇ ಜಿಂದಗಿ ಕಾ ಸಾಥ್ ನಿಭಾತ್ ಚಲಾ ಗಯಾ ಅಂದಾಗ ದಿನ್ ಡಲ್ ಜಯೆ ರಾತ್ ನ ಜಾ ಎನ್ನುತ್ತಾ ಮಧುಮತ್ತನಾದಾಗ ಖೋಯಾ ಖೋಯಾ ಚಾಂದ್ ಎಂದೆಲ್ಲ ಕಳೆದು ಹೋದ ಚಂದ್ರನನ್ನು ಹುಡುಕುತ್ತಾ ಹೊರಟಾಗ ಕಭಿ ಖುದ್ ಪೇ ಎಂದು ತನ್ನ ಬಗ್ಗೆಯೇ ತಾನು ಮರುಗಿದಾಗ ದೇವಾನಂದ್ಗೆ ಜೀವ ಕೊಟ್ಟಿದ್ದು ಎವರ್ ಗ್ರೀನ್ ರಫಿ.
ಎಸ್ ಡಿ ಬರ್ಮನ್, ಸಾಹಿರ್, ಗುರುದತ್, ರಫಿ ಸಮಾಗಮದ ಪ್ಯಾಸಾ ಹಿಂದಿ ಸಿನಿಮಾದ ಮೈಲುಗಲ್ಲು. ಜಿನೆ ನಾಜ್ ಜಹಿಂದ್ ಪರ್ ಕಾ ಕಹಾ ಹೈ, ಯೇ ದುನಿಯಾ ಅಗರ್ ಮಿಲ್ ಭಿ ಜಾಯೆ ತೋ ಕ್ಯಾ ಹೈ ಹಾಡುಗಳಿಂದಲೇ ಪ್ಯಾಸಾ ಅಮರ ಕಾವ್ಯವಾಗಿ ಬಿಡ್ತು. ರಫಿ ಇಲ್ಲದೆ ಗುರುದತ್ ಕೂಡ ಅಪೂರ್ಣಚಂದ್ರ. ಚೌದವೀ ಕಾ ಚಾಂದ್ ರಫಿ ಅಲ್ಲದೆ ಮತ್ಯಾರು ಹಾಡಲು ಸಾಧ್ಯವಿತ್ತು? ಆರ್ ಡಿ ಬರ್ಮನ್ ತೀಸ್ರಿ ಮಂಜಿಲ್ನಿಂದ ಸೂಪರ್ ಡೂಪರ್ ಹಿಟ್ ಕೊಟ್ಟ. ಸಿಮಿಗಾಗಿ ಹಾಡಿದ್ದ ಹಾಡಿದ್ದೆಲ್ಲ ರಫಿ. ಆದರೆ ಆರಾಧನಾ ಚಿತ್ರದ ಮೂಲಕ ಕಿಶೋರ್ ಕುಮಾರ್ಗೆ ಜತೆಯಾದ ಆರ್ ಡಿ ರಫಿಯ ಕಂಠಕ್ಕೆ ಪೆಟ್ಟು ಕೊಟ್ಟು ಒಬ್ಬ ಬಂಗಾಳಿ ಆರ್ ಡಿ ಇನ್ನೊಬ್ಬ ಬಂಗಾಳಿ ಕಿಶೋರ್ಗೆ ಆಸರೆಯಾದ. ರಫಿಗೆ ಅವಕಾಶಗಳು ಕಡಿಮೆಯಾಯಿತು. ಕಿಶೋರ್ ಗೆಲ್ಲುತ್ತಾ ಹೋದ. ಕೊನೆಗೊಮ್ಮೆ ಅದೇ ಆರ್ ಡಿ ಕ್ಯಾ ಹುವಾ ತೇರಾ ವಾದಾ ಹಾಡಿಸಿ ರಫಿಗೆ ಬ್ರೇಕ್ ಕೊಟ್ಟ. ಪ್ರಶಸ್ತಿ ಗರಿಗಳ ಅಪೇಕ್ಷೆಯೇ ಇಲ್ಲದೆ ರಫಿ ಐವತ್ತೈದಕ್ಕೆ ಪ್ರಾಣ ಬಿಟ್ಟ ಬಿಟ್ಟರು. ಜೀವನ ಇರುವವರೆಗೂ ಬದುಕಿಸುವ ಹಾಡುಗಳನ್ನು ಕೊಟ್ಟ ರಫಿ ಅವರು, ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಅದೊಂದೇ ನಮ್ಮ ಪ್ರಾರ್ಥನೆ ರಫಿ ಅವರದು. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.